ನಮ್ಮ ಚಾನಲ್ನ ಇನ್ನಷ್ಟು ವಿಡಿಯೋ ಅಪ್ಡೇಟ್ಸ್ಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನನ್ನು ಒತ್ತಿರಿ.
ನಮಸ್ಕಾರ, ನನ್ನ ಹೆಸರು PrathapAcharya. ನಾನು ಲೀಫ್ ಆರ್ಟಿಸ್ಟ್. ನನ್ನ ಜರ್ನಿ ಸ್ಟಾರ್ಟ್ ಆದದ್ದು ಈ ಲಾಕ್ಡೌನ್ ಟೈಮ್, COVID-19 lockdown ಟೈಮ್ನಲ್ಲಿ ನಾನು ಲೀಫ್ ಆರ್ಟ್ ಎಲ್ಲ ಸ್ಟಾರ್ಟ್ ಮಾಡಿದ್ದೆ. ನಾನು ಚಿಕ್ಕಂದಿನಲ್ಲೂ ಸಹ ಡ್ರಾಯಿಂಗ್ನಲ್ಲಿ ತುಂಬ ಇಂಟ್ರೆಸ್ಟ್, ಆಸಕ್ತಿ ಇತ್ತು ನನಗೆ. ನಾನು ಆ ಆಸಕ್ತಿಯನ್ನು ಕಂಟಿನ್ಯೂ ಮಾಡಿದೆ. ಫಸ್ಟ್ PUCಯಲ್ಲಿ ಇರುವಾಗ ಪೆನ್ಸಿಲ್ ಸ್ಕೆಚ್ನ ಮೇಲೆ ತುಂಬ ಆಸಕ್ತಿ ಮೂಡಿತು. ಹಾಗೆಯೇ ಈ ಪ್ಯಾಂಡಮಿಕ್ ಟೈಮ್ನಲ್ಲಿ ಒಂದು ಇನ್ಸ್ಟಾಗ್ರಾಮ್ನ ಪೇಜ್ನಲ್ಲಿ ಲೀಫ್ ಆರ್ಟ್ ನೋಡಿದೆ. ಅದೊಂದು ಸಿಂಪಲ್ ಲೀಫ್ ಆರ್ಟ್ ಆಗಿತ್ತು. ನಾನು ನೆಕ್ಸ್ಟ್ ಟೈಮ್ ಮಾಡುವಾಗ ಅದಕ್ಕಿಂತ ಒಂದು ಡಿಫ್ರೆಂಟ್ ಟೈಪ್ದು ಒಂದು ಲೀಫ್ ಆರ್ಟ್ ಮಾಡುವಂಥ ಒಂದು ಪ್ರಯತ್ನ ಮಾಡಿದೆ. ಫಸ್ಟ್ ಲೀಫ್ ಆರ್ಟ್ ಮಾಡಿದ್ದು ಚಾರ್ಲಿ ಚಾಪ್ಲಿನ್ ಸರ್ ಇದ್ದು, is a great comedian. ಅದನ್ನು ನೋಡಿ ತನ್ನ ತಂದೆಗೆ ತುಂಬ ಖುಷಿ ಆಯಿತು. ಅವ್ರು ಹೇಳಿದರು ನೆಕ್ಸ್ಟ್ ಬೇರೆ ಬೇರೆ ಯಾವುದಾದ್ರೂ ಲೀಫ್ ಆರ್ಟನ್ನು ಮಾಡುವಂತ. ಅವರು ಕೂಡ ತುಂಬ ಪ್ರೋತ್ಸಾಹ ಕೊಟ್ಟರು. ಹಾಗೆ ನೆಕ್ಸ್ಟ್ ಟೈಮ್ ಮಾಡುವಾಗ ಸ್ವಾಮಿ ವಿವೇಕಾನಂದನವರಾಗಲಿ ಅಥವಾ ನಮ್ಮ ಫಾರ್ಮರ್ಸ್ ಲೈಫ್ ಇದ್ದು ಆಗಲಿ, ಗಣಪತಿ ದೇವರದ್ದು ಮಾಡಿದ್ದೇನೆ. ಹಾಗೂ ರೀಸೆಂಟ್ಲಿ ನಮ್ಮ ದಿವಂಗತ SPB ಬಾಲಸುಬ್ರಹ್ಮಣ್ಯಂನವರ ಲೀಫ್ ಆರ್ಟ್ ಮಾಡಿದೆ. ಅದು ಸೋಷಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗಿತ್ತು. ಅದಕ್ಕೆ ಕೂಡ ತುಂಬ ಒಳ್ಳೆಯ ಪ್ರತಿಕ್ರಿಯೆ ಸಿಕ್ಕಿತ್ತು.
ಕೋವಿಡ್-19 ಲಾಕ್ಡೌನ್ ಸಂದರ್ಭ ಮೊಬೈಲ್ ಮೂಲಕ ಯೂಟ್ಯೂಬ್ನಲ್ಲಿ ಸ್ಟೆನ್ಸಿಲ್ ಆರ್ಟ್ ಬಗ್ಗೆ ವಿವಿಧ ರೀತಿಯ ದೇಶೀಯ ಹಾಗೂ ವಿದೇಶಿ ವಿಡಿಯೋಗಳನ್ನು ನೋಡಿ ಅಭ್ಯಸಿಸಿ ಲೀಫ್ ಆರ್ಟ್ ಕಲೆಯನ್ನು ಕರಗತ ಮಾಡಿಕೊಂಡು Abdul Kalam, Charlie Chaplin, SP Balasubrahmanyam, MS Dhoni, Swami Vivekananda ಸೇರಿ ಹಲವು ಕಲಾವಿದರ ಕಲಾಕೃತಿಗಳನ್ನು ಎಲೆಗಳಲ್ಲಿ ಮೂಡಿಸಿ ಸೈ ಎನಿಸಿಕೊಂಡಿದ್ದಾರೆ. ಒಂದು ಕಲಾಕೃತಿ ರಚಿಸಲು ಸುಮಾರು 3 ಗಂಟೆ ಬೇಕಾಗುತ್ತದೆ. ಆದರೆ ಎಲೆಗಳು ಒಣಗಿ ಹೋಗುವುದರಿಂದ ಕಲಾಕೃತಿಗಳ ಬಾಳಿಕೆ ಸಂಗ್ರಹದ ಬಗ್ಗೆ ಇನ್ನಷ್ಟು ವೈಜ್ಞಾನಿಕ ವಿಧಾನಗಳನ್ನು ಬಳಸಬೇಕಾಗಿದೆ.
ನನ್ನ ಲೀಫ್ ಆರ್ಟನ್ನು ನೋಡಿ ತುಂಬ ಜನ ಇನ್ಸ್ಪೈರ್ ಆಗಿದ್ದಾರೆ ನಮ್ಮ ಕಾಲೇಜಲ್ಲಿ. ಅವರು ಕೂಡ ಆ ಒಂದು ಆರ್ಟನ್ನು ಮಾಡಬೇಕು ಅಂತ ಇಚ್ಛಿಸಿದ್ದಾರೆ. ನನ್ನ ಹತ್ರ ಅವರು ಟಿಪ್ಸನ್ನು ಕೇಳಿದರು, ಹೇಗೆ ಮಾಡುವುದು ಅಂತ. ತುಂಬ ಜನರು ಕೇಳಿದ್ದಾರೆ ಈ ಲೀಫ್ ಆರ್ಟ್ ಹೇಗೆ ಮಾಡುವುದು ಅಂತ. ನಾನು ತುಂಬ ಜನರಿಗೆ ಹೇಳಿಕೊಟ್ಟಿದ್ದೇನೆ ಹೇಗೆ ಮಾಡೋದು ಅಂತ. ಖುಷಿಯಾಗಿದೆ ತುಂಬ ಜನರಿಗೆ. ಅಂದರೆ ಲೀಫ್ ಆರ್ಟ್ ಅಂದರೆ ತುಂಬ ಒಂದು ಅಟ್ರಾಕ್ಟಿವ್ ಆಗಿದ್ದು, ಆಮೇಲೆ ಕ್ರಿಯೇಟಿವಿಟಿ ಮೇಲೆ ಅದು ಡಿಪೆಂಡ್ ಆಗ್ತದೆ. ಮತ್ತು ನಮ್ಮ ಮೇಲೆ ನಾವು ಎಷ್ಟು ಹೊತ್ತು ಅದಕ್ಕೆ ಪೇಷನ್ಸ್ ತುಂಬ ಮುಖ್ಯ. ನಾವು ಪೇಷನ್ಸಿಂದ ಆ ಒಂದು ಲೀಫ್ ಆರ್ಟನ್ನು ಮಾಡಬೇಕು. ಎಲ್ಲರಿಗೆ ಕೂಡ ಅದನ್ನು ಮಾಡಲಿಕ್ಕೆ ಆಗೋದಿಲ್ಲ. ಒಂದು ಸ್ವಲ್ಪ ಕಟ್ಟಾದರೂ ಕೂಡ ನಾವು ಫಸ್ಟಿಂದಾನೇ ಮಾಡಬೇಕು. ಕಾಮನ್ ಆಗಿ ಎಲ್ಲರೂ ಅಶ್ವತ್ಥ ಮರದ ಎಲೆಯಿಂದ ಮಾಡ್ತಿದ್ದಾರೆ, ಆದರೆ ನಾನು ಹಲಸಿನ ಎಲೆಯಿಂದ ಮಾಡ್ತಿದ್ದೇನೆ.
ಇದರ ರೂಟ್ ಸ್ವಲ್ಪ ಸ್ಪ್ರೆಡ್ ಆಗಿರ್ತದೆ.
PrathapAcharya ಕಬಡ್ಡಿ ಮತ್ತು ಥ್ರೋಬಾಲ್ನಲ್ಲಿಯೂ ಜಿಲ್ಲಾ ಮಟ್ಟದ ಆಟಗಾರನಾಗಿದ್ದಾನೆ. ಆನಿಮೇಷನ್ ಕಲಿಯುವುದು ಈತನ ಇಚ್ಛೆಯಾಗಿದೆ. ಇಂತಹವರಿಗೆ ಸೂಕ್ತ ತರಬೇತಿ, ಪ್ರೋತ್ಸಾಹ, ಪ್ರೇರಣೆ ದೊರಕಿದಲ್ಲಿ ಭವಿಷ್ಯದಲ್ಲಿ ಉತ್ತಮ ಕಲಾಕಾರರಾಗುತ್ತಾರೆ. ಇವರ ಕನಸುಗಳು ನನಸಾಗಲಿ, ಇದೇ ಈ ಕಾರ್ಯಕ್ರಮದ ಆಶಯ.
ಇಡೀ ಜಗವನ್ನೇ ಅಂಗೈಲಿ ನೋಡಿ ನೋಡಿ, ಜನಮನದ ಈ ಜೀವನಾಡಿ ನಾಡಿ. Udayavani, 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 Udayavani.